ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ನಾನು ಮೊದಲಿಂದ ಹೇಳ್ತೇನೆ, ನುಡಿಯಲ್ಲೊಂದು ನಡೆಯಲ್ಲೊಂದು. ಅವರು ಯಾವ ಯಾವ ವಿಚಾರಗಳನ್ನ ಹೀಗೆ ಆಗಬೇಕು ಅಂತಾರೋ ಅವರು ಮಾತ್ರ ಅದಕ್ಕೆ ವಿರುದ್ಧವಾಗಿ ನಡೀತಾರೆ. ನೀತಿ ನೀತಿ ಬರೀ ಬೋಧನೆ ಮಾಡ್ಲಿಕ್ಕಲ್ಲ, ಪಾಲನೆಯನ್ನೂ ಕೂಡ ಮುಖ್ಯಮಂತ್ರಿಗಳು ಮಾಡಬೇಕು. ಅದನ್ನ ಅವ್ರು ಮಾಡೋದಿಲ್ಲ. ಅವ್ರು ತಿಳ್ಕೊಂಡಿದ್ದಾರೆ ನಾನು ಹೇಳೋದನ್ನ ಬೇರೆಯವರು ಪಾಲಿಸ್ಬೇಕು, ನನಗದು ಸಂಬಂಧ ಇಲ್ಲ ಅನ್ನೋದು ಅವರ ವೇದಾಂತ ಸಿದ್ಧಾಂತಗಳು. ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿದ್ದ ಮುಖ್ಯಮಂತ್ರಿಗಳು ಬೆತ್ತಲಾಗಿದ್ದಾರೆ. ನನಗೆ ಕಪ್ಪು ಚುಕ್ಕೇನೇ ಇಲ್ಲ, ಯಾರಾದ್ರೂ ತೋರಿಸಿ ಅಂತಾರೆ. ನೀವ್ ಯಾರಾದ್ರೂ ಹೇಳಿ ಸ್ವಾಮಿ, ಇಲ್ಲಿರ್ತಕ್ಕಂಥವ್ರು ಕಾಗೆಯಲ್ಲಿ ಯಾರಾದ್ರೂ ಕಪ್ಪು ಚುಕ್ಕೆ ತೋರಿಸ್ಲಿಕ್ಕೆ ಸಾಧ್ಯ ಇದ್ರೆ ಅವ್ರಿಗೆ ಕಾಲಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ಅದೇನ್ ಬಿಳಿ ಕಾಗೆನಾ ಅದು? ಕರಿ ಕಾಗೆ ರೀ. ಪೂರ್ತಿ ಭ್ರಷ್ಟಾಚಾರದಲ್ಲಿ ಮುಳುಗಿ ನೀವು ಕಾಗೆ ಅಂತಾಗಿದ್ದೀರಿ. ಕಪ್ಪು ಚುಕ್ಕೆಯನ್ನ ಹೇಗೆ ನಾವು ತೋರಿಸೋದು? ಪವಿತ್ರ ಕಾಗೆ, ಕಪ್ಪು ಕಾಗೆ. ಆದ್ರಿಂದ ಅದನ್ನ ನಾನು ಹೇಳ್ತೇನೆ, ಇವತ್ತಿನ ದಿವಸ ನೀವು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆ? ಭ್ರಷ್ಟಾಚಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ರೆ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರವನ್ನ ಮಾಡಿ, ಅರೆ ಭ್ರಷ್ಟಾಚಾರ ಮಾಡೋದೇ ಸರಿ ಅಂತೇಳಿ ಅವರು ಹೋರಾಟ ಮಾಡ್ತಿದ್ದಾರೆ. ಮುಖ್ಯಮಂತ್ರಿಗಳೇ ರಾಜೀನಾಮೆ ಕೊಡಿ ಅಂತ ನಾವು ಕೇಳ್ತಿದ್ದೀವಿ. ನಿಜವಾಗಿ ಬದ್ಧತೆ ಇದ್ದಿದ್ರೆ ಕಾಂಗ್ರೆಸ್ ಭ್ರಷ್ಟಾಚಾರಕ್ಕೆ ಜೊತೆಗೆ ಜೊತೆಗೆ ನಿಲ್ಲಲೇ ಇಲ್ಲ, ನಿಲ್ಲೋದಿಲ್ಲ ಅಂತ ಏನಾದ್ರೂ ಅಂದಿದ್ರೆ, ಮಾನ್ಯ ಸಿದ್ದರಾಮಯ್ಯನವರೇ ನೀವು ರಾಜೀನಾಮೆ ಕೊಡಿ ಅಂತೇಳಿ ಕಾಂಗ್ರೆಸ್ ಹೋರಾಟ ಮಾಡಬೇಕಾಗಿತ್ತು. ಅದರ ಬದಲು ಇವತ್ತು ನಾವು ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಭ್ರಷ್ಟಾಚಾರಕ್ಕೆ ಒತ್ತು ಕೊಟ್ಟು ಇವತ್ತು ಬೀದಿಗಿಳಿದಿದೆ.
ಸಂವಿಧಾನ ಹುದ್ದೆಯನ್ನು ಅಲಂಕರಿಸಿದಂತ ರಾಜ್ಯಪಾಲರು ಅವರಿಗೆ ಅಧಿಕೃತ ದಾಖಲೆಗಳು ಸಿಕ್ಕಿದ್ರೆ ಅವರು ಮತ್ತೆ ಯಾರಿಗೂ ನೋಟಿಸ್ ಕೊಡುವಂತ ಅವಶ್ಯಕತೆ ಇಲ್ಲ. ಪ್ರೈಮಾ ಫೇಸಿ ಆ ಎವಿಡೆನ್ಸ್ಗಳು ಆ ದಾಖಲೆಗಳಲ್ಲಿ ಲಭ್ಯ ಆದ್ರೆ ಸೋಮೋಟೋ ಅವರು ಯಾರಿಗೂ ಬೇಕಾದ್ರೂ ಕೂಡ ಈ prosecution ಗೆ ಅಥವಾ ಎನ್ಕ್ವೈರಿಗೆ ಆದೇಶ ಮಾಡಬಹುದು. ಆದ್ರೆ ನಮ್ಮ ರಾಜ್ಯಪಾಲರು ಎಷ್ಟು ಚೆನ್ನಾಗಿ ನಡ್ಕೊಂಡ್ರು. ಯಾರು ಕಂಪ್ಲೇಂಟ್ ಕೊಟ್ರ, ಕಂಪ್ಲೇಂಟ್ ಸಿಕ್ಕಿದ ತಕ್ಷಣ ಯಾರು ಆರೋಪಿ ಅಂತ ಅದರಲ್ಲಿ ನಮೂದಿಸಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವಕಾಶಗಳನ್ನು ಕೊಟ್ರು. ಸಿದ್ದರಾಮಯ್ಯರು ಆ ಅವಕಾಶವನ್ನು ಎಷ್ಟು ದೊಡ್ಡ ಮಟ್ಟಿಗೆ ದುರುಪಯೋಗ ಮಾಡಿದ್ರು ಅಂತ ಹೇಳಿದ್ರೆ, ಸಿದ್ದರಾಮಯ್ಯರು ಕೊಡಬೇಕಾದಂತ ಉತ್ತರ ಅವರು ಕೊಡ್ಲಿಲ್ಲ. ಅವರ ನಿರಪರಾಧಿ ಅಂತ ಸಾಬೀತುಪಡಿಸಬೇಕಾದಂತ ಅಂಶಗಳನ್ನ ಅವರು ಪ್ರಸ್ತಾಪ ಮಾಡಿಲ್ಲ. ಬದಲಾಗಿ ತನ್ನ ಕ್ಯಾಬಿನೆಟ್ ಅನ್ನ ಒಂದು ತೀರ್ಮಾನವನ್ನ ತಗೊಂಡ್ರು. ಯಾರು ಕಂಪ್ಲೇಂಟ್ ಕೊಟ್ಟಂತ ಕಂಪ್ಲೇಂಟ್ ನ ಆಧಾರದಲ್ಲಿ ನೀವು prosecution ಮಾಡಬಾರ್ದು, ಆದೇಶ ಮಾಡಬಾರ್ದು ಅಂತ ಹೇಳುವಂತದನ್ನು ಮಾತ್ರ ಮಾಡಿದ್ರೆ ಹೊರತು ಕಾನೂನಾತ್ಮಕವಾಗಿ ರಾಜ್ಯಪಾಲರು ನಡ್ಕೊಂಡಂತ ಆ ಕಾನೂನು ರೀತಿಯ ಯಾವುದೇ ವ್ಯವಸ್ಥೆಗಳನ್ನು ಮಾಡಲಿಲ್ಲ. ರಾಜ್ಯಪಾಲರು ಇವರಿಗೆ ಅವಕಾಶ ಕೊಟ್ಟರು. An opportunity should be given to the person who has named as an accused in a complaint ಅಂತ ಹೇಳುವಂತದನ್ನ ಅಕ್ಷರ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿ ಅದನ್ನು ಅಧ್ಯಯನ ಮಾಡಿದ ಆ ಒಂದು ವ್ಯಕ್ತಿ ಒಂದು ಗವರ್ನರ್ ಇದ್ರೆ ಅದು ಕರ್ನಾಟಕ ರಾಜ್ಯದ ಆ ಗವರ್ನರ್ ಅಂತ ನಾನು ಖಡಾಖಂಡಿತವಾಗಿ ಒಬ್ಬ ಕಾನೂನಿನಲ್ಲಿ ಸ್ವಲ್ಪ ವಿಚಾರಗಳನ್ನು ತಿಳ್ಕೊಂಡಾಗಿ ನಾನು ಹೇಳ್ತಾ ಇದ್ದೇನೆ.